ಏ ಒಂದೊಂದೇ ಒಂದು ಒಂದು
ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ದೇವರಹಳ್ಳಿ ಶ್ರೀ ಲಕ್ಷ್ಮೀ ರಂಗನಾಥ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಂದ ಸರಿಸುಮಾರು ಮೂವತ್ತೆರಡು ಜನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಕರಿಗೆ ಸನ್ಮಾನ ಹಾಗೂ ಗೌರವ ಸಮರ್ಪಣೆ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆದಿತ್ತು. ನಂತರ ಇದೇ ಸ್ನೇಹ ಬಳಗದಿಂದ ಎರಡು ದಿನಗಳ ದಾಂಡೇಲಿ ಹಾಗೂ ಮಂಗಳೂರು ಬೀಚ್ ಪ್ರವಾಸವೂ ಕೂಡ ಯಶಸ್ವಿಯಾಗಿದ್ದು, ಇತ್ತೀಚೆಗೆ ನಡೆದ ಸೀಗಿ ಹುಣ್ಣಿಮೆ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಸ್ನೇಹ ಬಳಗ ವಹಿಸಿಕೊಂಡಿದ್ದು, ಶ್ರೀ ಉಡುಗಿರಿ ಲಕ್ಷ್ಮೀ ರಂಗನಾಥ ದೇವರ ಹುಣ್ಣಿಮೆ ಪೂಜೆ ಮತ್ತು ಮೆರವಣಿಗೆ ಕಾರ್ಯಕ್ರಮವನ್ನು ಭಕ್ತಿಪೂರ್ವಕವಾಗಿ ತುಂಬ ಅದ್ಧೂರಿಯಾಗಿ ನಡೆಸಿಕೊಟ್ಟರು. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿ ಶ್ರೀ ಉಡುಗಿರಿ ಲಕ್ಷ್ಮೀ ರಂಗನಾಥ ದೇವರ ಆಶೀರ್ವಾದ ಪಡೆದು ಭಕ್ತಿ ಸಮರ್ಪಿಸಿದರು. ಇದೇ ಸಂದರ್ಭದಲ್ಲಿ ಹಳೆಯ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಭಕ್ತರು ದೇವರ ಪವಾಡದ ಬಗ್ಗೆ ಅನಿಸಿಕೆಗಳನ್ನು KARNATAKA DHWANI YouTube channel ಮೂಲಕ ಹಂಚಿಕೊಂಡರು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ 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 ಪಾಠಶಾಲಾ. ಓ ಓ ಓ ಓ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ. ಎಲ್ಲರೂ ಒಂದೇ ಇಲ್ಲಿ, ಮೇಲೂ ಕೀಳಿಲ್ಲ. ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿನೇ ಗುರುವು, ತಾಯಿಗೂ ಪಾಠ.
ಹಸ್ತೆ ಮಹಾಲಕ್ಷ್ಮೀ ಲಕ್ಷ್ಮೀ ರಮಣ ಗೋವಿಂದ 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 ಶ್ರೀರಾಮ ಗೋವಿಂದ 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 ಲಕ್ಷ್ಮೀ ರಂಗನಾಥಾಯ ನಮ ಗೋವಿಂದ ಲಕ್ಷ್ಮೀ ನರಸಿಂಹಾಯ ನಮ ಗೋವಿಂದ ಗುಡಿಗಿರಿ ನಿನ ಪಾದ ಗೋವಿಂದ ಪ್ರಹ್ಲಾದ.
ಸರ್, ಈಗ ಲಕ್ಷ್ಮೀ ರಂಗನಾಥ ದೇವಸ್ಥಾನದಲ್ಲಿ ಹುಣ್ಣಿಮೆ ನಡೀತಿದೆ. ಈ ಹುಣ್ಣಿಮೆ ವಿಶೇಷತೆ ಏನು ಸರ್?
ವಿಶೇಷತೆ ಅಂದರೆ ಭಕ್ತರ ಕಷ್ಟಗಳಿಗೆ ಭಕ್ತರ ಕಷ್ಟಗಳಿಗೆ ಆ ಶ್ರೀ ಲಕ್ಷ್ಮೀ ರಂಗನಾಥ ಅಂದರೆ ರಂಗನಾಥ ಮತ್ತು ಲಕ್ಷ್ಮೀದೇವಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿಕ್ಕೆ ಅವ್ರು ಹರಕೆ ಮಾಡ್ಕೊಂಡಿರ್ತಾರೆ.
ಮೈಕ್ ಕ್ಲೀನ್ ಇಡು.
ಆ ಹರಕೆಗೋಸ್ಕರನ ಅವ್ರು ಹೇಳ್ಕೊಂಡಿರ್ತಾರೆ. ಅವ್ರ ಮಗನಿಗೆ ನೌಕರಿ ಆಯ್ತು ಅಥವಾ ಅವ್ರಿಗೇನಾರ ಕಾಯಿಲೆ, ಆಸ್ಪತ್ರೆ ಕಾಯಿಲೆ ಬಂತು, ಅದಾಗಲ್ಲ ಅಂದಾಗ ಅವರು ಬಂದು ಈ ತಾಯಿ ಮೊರೆ ಹೋಗ್ತಾರೆ. ಆವಾಗ ಆ ತಾಯಿ ಆಶೀರ್ವಾದ, ಹೂವಿನ ಆಶೀರ್ವಾದವನ್ನು ಮಾಡ್ತಾಳೆ. ಆಕೆ ಮಾಡಿದೆ ಅಂದರೆ ಅದೆಷ್ಟರ ಖರ್ಚಾಗಲಿ ಒಂದು ಹುಣ್ಣಿಮೆ ಮಾಡ್ತೀವಿ ಅಂತಾರೆ ಅವರು. ಒಂದು ಹುಣ್ಣಿಮೆ ಮಾಡಿದರೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅಂದರೆ ಆ ತಾಯಿ ಅವ್ರಿಗೆಷ್ಟೇ ನೋವಿದ್ರೂ ಅವ್ರಿಗೆಷ್ಟೇ ಕಾಯಿಲೆಗಳಿದ್ರೂ ಬಗೆಹರಿಸಿ ಅವರಿಂದನೇ ಸೇವೆ ತಗೊಂತಾರೆ. ಇದು ಈಗಿನ ಇಪ್ಪತ್ತು ವರ್ಷದಿಂದಲೂ ನಡೀತಾ ಇದೆ. ಸಣ್ಣದಾಗಿ ಆವಾಗ ಸಣ್ಣ ಸಣ್ಣಕ್ಕೆ ಪ್ರಸಾದ ಮಾಡ್ತಾಯಿದ್ರು. ಈಗ ಹಣಕಾಸಿನ ವ್ಯವಸ್ಥೆ ಎಲ್ಲ ಜನಗಳಿಗೂ ಇರೋದ್ರಿಂದ ಈಗೆಲ್ಲರೂ ಊಟದ ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಈ ಹುಣ್ಣಿಮೆ ಒಂದು ಹುಣ್ಣಿಮೆ.
ಎಲ್ಲರಿಗೂ ನಮಸ್ಕಾರ. ಈ ದೇವರಹಳ್ಳಿ ದೇವಸ್ಥಾನದ ವಿಶೇಷತೆ ಏನಂದರೆ, ನನಗೆ ಎರಡು ಸಾವಿರದ ಐದರಲ್ಲಿ ನವಂಬರ್ ಹನ್ನೊಂದರಲ್ಲಿ ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ಬಂದು ಕೇಳಿದ್ವಿ. ದೇವಸ್ಥಾನದ ಬಂದು ಕೇಳಿದಾಗ ಏನಾಯಿತು, ಅಮ್ಮನ ಅಪ್ಪಣೆ ಆಯಿತು. ಆಮೇಲೆ ಆ ಆ ಬೇಸಿಸ್ ಮೇಲೆ ನಾವೇ ಮಾಡಿದ್ವಿ, ಡಾಕ್ಟ್ರ್ ಹತ್ರ ಹೋದ್ವಿ, ನಂಜಪ್ಪ ಹಾಸ್ಪಿಟ್ಲ್ ಶಿವಮೊಗ್ಗ. ಅವರು ಈ ಕೇಸ್ ಹಿಡಿಯೋಕ್ಕಾಗಲ್ಲ ಅಂದರು. ಸೊ ನೆಕ್ಸ್ಟ್ ಇಲ್ಲ, ಈ ಕೇಸ್ ಸಕ್ಸಸ್ ಆಗುತ್ತೆ ಅಂತೇಳಿ ಮತ್ತೊಂದು ಸರಿ ಕೇಳಿದ್ವಿ. ಕೇಳಿದ್ಮೇಲೆ ಏನಾಯಿತು, ಆ್ಯಕ್ಚುಲಿ ಮೂರು ವಿಸಲು ಕ್ಲೋಸ್ ಆಗಿದ್ದು ನನ್ನ ಮೇ ಮೇಜರ್ ನೈಂಟಿ ಪರ್ಸೆಂಟ್ ಎಲ್ಲ ಕ್ಲೋಸ್ ಆಗಿದ್ದು, ಬದುಕಲ್ಲ ಅಂತಿದ್ರು. ಅಲ್ಟಿಮೇಟ್ ಏನು ಗೊತ್ತೇನು, ಅಲ್ಲಿ ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ ದೇವರ ಒಂದು ಅನುಗ್ರಹದಂತೆ ನಂದು ಇದಾಗಿ ಇವತ್ತು ಇಪ್ಪತ್ತೊಂದು ವರ್ಷ ಓಪನ್ ಹಾರ್ಟ್ ಸರ್ಜರಿ ಆಗಿ ನಾನು ಇನ್ನೂ ಟಿಲ್ ಟುಡೇ ಹಂಗೆ ಇದ್ದೀನಿ. ಇದು ಎಲ್ಲದಕ್ಕೂ ಅನುಗ್ರಹ ಇರೋದ್ರಿಂದ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ.
ಹಾಗಾಗಿ ಇಲ್ಲಿ ಬೆಳೆದಂಥ ಮತ್ತು ಇದ್ದಂಥ ಜನಗಳು ಏನಿದ್ದಾರೆ, ಇದು ನಮ್ಮ ದೇವಸ್ಥಾನದ ಒಂದು ಪವಾಡ, ಸೌಭಾಗ್ಯ. ಮತ್ತು ಅದರ ಈ ಈ ತಪ್ಪಲು ಕೆಳಗಿದವಲ್ಲ ಇದಾವಲ್ಲ ಎಲ್ಲರೂ ಸಹ ದೇವ್ರ ಮೇಲೆ ಡಿಪೆಂಡ್ ಆಗಿರೋರು. ಆ ದೇವ್ರು ಏನು ಹೇಳಿದ್ರು ಸಹ ಮುಂದಕ್ಕೆ ಹೆಜ್ಜೆ ಹಾಕಲ್ಲ. ಆ ದೇವರ ಅನುಗ್ರಹದಿಂದ ಇಲ್ಲಿ ಎಲ್ಲರೂ ಸಹ ಚೆನ್ನಾಗಿದ್ದೀವಿ. ಅದಕ್ಕೆ ಈ ಒಂದು ಇದಕ್ಕಿನ್ನ ಉದಾಹರಣೆ ಅಂದರೆ ಮಳೆ ರಂಗಲೂ ಅಂತಾರೆ. ಉರ್ಮಡಿ ಲಕ್ಷ್ಮೀರಂಗನಾಥ ಸ್ವಾಮಿಗೆ ಮಳೆ ರಂಗ ಅಂತಲೂ ಕರೀತಾರೆ. ಸೊ ಹಂಗಾಗಿ ಈ ದೇವ್ರನ್ನ ನಂಬಿದವರಿಗೆ ಯಾರಿಗೂ ಏನು ಕೈ ಬಿಟ್ಟಿಲ್ಲ, ಕೈ ಬಿಡೋದೂ ಇಲ್ಲ. ಇಷ್ಟಂತೂ ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸ್ನಾಗ ಹೇಳ್ತೀನಿ. Okay, thank you.
ಹ್ಞೂ ಹೇಳ್ರಿ.
ಉಡಿಗಿರಿ ಲಕ್ಷ್ಮೀ ರಂಗಸ್ವಾಮಿ ದೇವಸ್ಥಾನ ಬಂದಾಗಲಿಂದ ಪರವಾಗಿಲ್ಲಪ್ಪ, ಓಡಾಡ್ತಿದ್ದೀನಿ. ಕೈ ಕಾಲು ಏನೂ ಇರಲಿಲ್ಲ, ಎಲ್ಲ ಎತ್ತಿಂದ ಹೋಗೋರು. ಬಂದಮೇಲೆ ರೆಡಿಯಾಗಿದ್ದೀನಿ. ಈಗ ಆರಾಮಾಗಿ ವಾ ಏನು ಸಪೋರ್ಟ್ ಇಲ್ಲ, ಓಡಾಡ್ತೀನಿ.